ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSCಯ ಒಂದು KAS ಪೂರ್ವಭಾವಿ ಪರೀಕ್ಷೆಯ ಪೋಸ್ಟ್ಪೋನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈ ಒಂದು ವಿಷಯಗಳು ಹಲವಾರು ಚರ್ಚೆ ಎಲ್ಲ ನಡೀತಾ ಇದ್ದಾವೆ. ಸೊ ಇವತ್ತು ಸರ್ಕಾರದ CS ಅವರು KPSCಯ ಒಂದು ಸದಸ್ಯರು ಆ್ಯಂಡ್ ಕಾರ್ಯದರ್ಶಿ ಅವರ ಜೊತೆ ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಸೊ ಆ ಮೀಟಿಂಗ್ದು ಅಪ್ಡೇಟ್ ಏನಾಯಿತು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸದ್ಯಕ್ಕೆ ನಿಮ್ಗೆ ಗೊತ್ತಿರ್ಬೋದು, KPSC already ಎಲ್ಲ ತಯಾರಿಗಳನ್ನು ಅವಸರವಾಗಿ ಮಾಡ್ತಾ ಇದೆ. ಸೊ ಈವನ್ ಎಕ್ಸಾಮ್ ಸೆಂಟರ್ಗಳನ್ನು ಕೂಡ ರಜೆ ಘೋಷಣೆ ಆಗಿರ್ಬೋದು ಆ್ಯಂಡ್ ಎಕ್ಸಾಮ್ ಸೆಂಟರ್ಗಳನ್ನು ಕೂಡ ಪ್ರಿಪೇರ್ ಮಾಡಿದೆ. ಆಲ್ಮೋಸ್ಟ್ ಅವರು ದಿನಾಂಕವನ್ನು ಕೂಡ ಪ್ರಕಟ ಮಾಡಿದ್ದಾರೆ ಪರೀಕ್ಷೆಗೆ. ಸೊ ಅವರು ಈ ವಿಚಾರದಲ್ಲಿ ಖಂಡಿತವಾಗಿ ತಮ್ಮ ನಿಲುವನ್ನು ಬಿಟ್ಟುಕೊಡೋದಕ್ಕೆ ರೆಡಿ ಇಲ್ಲ ಆ್ಯಂಡ್ ವಿದ್ಯಾರ್ಥಿಗಳ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೂ ಕೂಡ ಅವರು ತಯಾರಿಲ್ಲ. ಆ್ಯಸ್ it is ಇವತ್ತು ಕೂಡ ಮೀಟಿಂಗಲ್ಲಿ ಪೋಸ್ಟ್ಪೋನ್ ವಿಚಾರಕ್ಕೆ ನೋ ಅಂತಲೇ ಹೇಳಿದ್ದಾರೆ. ಸೊ ಇನ್ನೀಗ ನೆಕ್ಸ್ಟು ನ್ಯಾಯಾಲಯದಲ್ಲಿ ಹೋರಾಟದ ವಿಚಾರ ಏನು ಅಂತಂದರೆ, ಈಗ ಆಲ್ರೆಡಿ ಈ ಹಿಂದೆ ಒಂದು ರಿಟ್ ಪಿಟಿಷನ್ ಹಾಕಿದ್ರು ಹೈಕೋರ್ಟ್ಗೆ. ಏನು ವಿಚಾರ ಅಂತಂದರೆ, IBPS ಪರೀಕ್ಷೆ ಆ್ಯಂಡ್ KAS ಪರೀಕ್ಷೆ ಒಂದೇ ದಿನ ಇರೋದ್ರಿಂದ. ಸೊ ಆ ರಿಟ್ ಪಿಟಿಷನ್ನ ಒಂದು ಹಿಯರಿಂಗ್ ಕೂಡ ನಾಳೆ ಇದೆ. ಆ್ಯಂಡ್ ಅದರ ಜೊತೆ ಇವತ್ತು ಒಂದು ಫೈಲ್ ಮಾಡಿದ್ದಾರೆ. ಯಾವುದು ಅಂತಂದರೆ, ಈಗ ವರ್ಕರ್ಸ್ಗಳಿಗೆ ಆ್ಯಂಡ್ IT workers, central government ಅವರಿಗೆ ಇಲ್ಲಿ ರಜೆ ಕೊಟ್ಟಿಲ್ಲ. ಸೊ ಆ ವಿಚಾರ ಒಂದಾಗಿರ್ಬೋದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ವೀಕ್ ಡೇಸಲ್ಲಿ ಪರೀಕ್ಷೆ ಮಾಡ್ತಾ ಇರೋದು. ಸೊ ಇದರ ಒಂದು ಹಿಯರಿಂಗ್ ಯಾವಾಗ ಬರ್ಬೋದು ಅಂದರೆ, ಇನ್ನೊಂದು 2 ಅಥವಾ 3 ದಿನದಲ್ಲಿ ಬರ್ಬೋದು. ಸೊ ಆಲ್ಮೋಸ್ಟು ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಿಬಿಡ್ತೀನಿ. ಈ ವಿಚಾರ ಹೇಳೋದಕ್ಕೆ ನನಗೂ ಕೂಡ ತುಂಬ ಬೇಜಾರಿದೆ. ಏನು ಅಂತಂದರೆ, ದಯವಿಟ್ಟು ಸ್ಟಡಿಯ ಕಡೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ. Because ಇಲ್ಲಿ ಭ್ರಷ್ಟರ ಒಂದು ಆಟದ ಮುಂದೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲದಂತೆ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಅವ್ರು ನಡ್ಕೊಳ್ತಿರೋ ರೀತಿಯನ್ನು ನೋಡಿದರೆ ಖಂಡಿತವಾಗಿ ಅವರು ಪರೀಕ್ಷೆ ಮಾಡೋದಕ್ಕೆ ತಯಾರಿ, ಎಲ್ಲ ರೀತಿಯಾದಂಥ ತಯಾರಿ ಆ್ಯಂಡ್ ಈವನ್ ಸರ್ಕಾರವನ್ನು ಕೂಡ ಅವರು ತಮ್ಮ ವಶದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಯಾವುದೇ ಸರ್ಕಾರದ ನಾಯಕರಾಗಲಿ ಯಾರೇ ಆಗಲಿ ಇದ್ರ ಬಗ್ಗೆ ಮಾತಾಡೋದಕ್ಕೆ ರೆಡಿನೇ ಇಲ್ಲ. ಸೊ ಆ ಕಾರಣಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ನೀವು ಪ್ರಿಪ್ರೇಷನ್ನ ಆ್ಯಸ್ it is ಚೆನ್ನಾಗಿ ಮಾಡ್ಕೊಳ್ಳಿ. ನೋಡೋಣ ಅದೇನಾಗುತ್ತೋ. ನಮಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ, ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಸೊ ಅಲ್ಲಾದರೂ ನಮಗೆ ಗೆಲುವು ಸಿಗುತ್ತೆ. ಆ್ಯಂಡ್ ನಿಜವಾಗ್ಲೂ ಹೇಳಬೇಕು ಅಂತಂದರೆ, ಇಲ್ಲಿ ತುಂಬ ಜನ ತುಂಬ ಪರಿಶ್ರಮ ಹಾಕಿದ್ದಾರೆ. ಸೊ ಅವರ ಪರಿಶ್ರಮ ವ್ಯರ್ಥ ಆಗಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ನಿಮ್ಮ ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡಿ. All the best and next ಅಪ್ಡೇಟನ್ನು ಕೊಡ್ತೀನಿ. ಆ್ಯಂಡ್ ಧನ್ಯವಾದಗಳು.